ನಮಸ್ಕಾರ. ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಪ್ರತಿಭಟನಾ ಕಾರ್ಯಕರಿಗೂ ಕಾರ್ಯ ಕಾರಣಕರ್ತರಾಗಿರ್ತಕ್ಕಂಥ ತಮ್ಮೆಲ್ಲರಿಗೂ ನಾನು ಸ್ವಾಗತ ಬಯಸ್ತಾ ನನ್ನ ಎರಡು ಮಾತುಗಳನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಷ್ಟ್ರೀಯ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ ಶ್ರೀ ಜಿ ಎಸ್ ಎಂ ಸ್ವಾಮಿರವರೇ, ನಮ್ಮ ಸಂಘದ ಕಾರ್ಯಾಧ್ಯಕ್ಷರಾದ ಶ್ರೀ ಶಂಕರ್ ಕುಮಾರ್ ಅವರೇ, Chikkaballapur K S R T C ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ, ಶ್ರೀ ಸೊಣ್ಣಪ್ಪನವರೇ, ಶ್ರೀ ರಮೇಶ್ ರವರೇ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಾದ ಶ್ರೀ ಮನೋಹರ್ ಅವರೇ, ಶ್ರೀ ರುಕ್ಮೇಶ್ ರವರೇ, ನಾಗರಾಜುರವರೇ, ರಂಗನಾಥ್ ಅವರೇ, ಶ್ರೀ ಕೃಷ್ಣ ಕೃಷ್ಣಮೂರ್ತಿ ಅವರೇ ಹಾಗೂ ಈ ವೇದಿಕೆ ಮೇಲೆ ಈ ಒಂದು ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ಪ್ರತಿಭಟನೆ ಮಾಡಬೇಕು ಅನ್ನೋ ಉದ್ದೇಶ ಹಲವಾರು ಬಾರಿ ನಮ್ಮ ಒಂದು ಮಾಸಿಕ ಸಭೆ ಮತ್ತು ಪ್ರತಿಭಟನಾ ಸಭೆಯಲ್ಲಿ ವ್ಯಕ್ತಪಡಿಸಿದ್ದು. ಆ ಒಂದು ಸುದಿನ ಇವತ್ತು ಬಂದಿದೆ ನಮಗೆ. ಈ ಒಂದು ಮಾತನ್ನ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತಾ ಇದೆ. ಏನು ಇಷ್ಟೊಂದು ಜನ, ಸುಮಾರು ಏಳ್ನೂರಿಂದ ಎಂಟುನೂರು ಜನ ನಿವೃತ್ತ ನೌಕರರು ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವುದು ನಿಜವಾಗೂ ಅತ್ಯಂತ ಸಂತೋಷದ ಸಂಗತಿ. ಯಾಕೆ ಅಂತ ಅಂದ್ರೆ ಬಹುದಿನಗಳ ನಮ್ಮ ಹಲವಾರು ಬೇಡಿಕೆಗಳು ಈಡೇರ್ತಕ್ಕಂಥ ಒಂದು ಸನ್ನಿವೇಶವನ್ನ ತಾವು ನಿರ್ಮಾಣ ಮಾಡಿದಿರ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಸ್ನೇಹಿತರೆ, ಅತ್ಯಂತ ತುರ್ತಾಗಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡ ಉದ್ದೇಶ ಏನು ಅಂತ ಅಂದ್ರೆ, ಬೆಂಗಳೂರಿನಲ್ಲಿ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕು ಏನು ಸಿ ಬಿ ಟಿ ಸಭೆ ಫಿಕ್ಸ್ ಆಯ್ತು, ಆವಾಗ ನಾವು ಕೂಡ ಈ ಒಂದು ಪ್ರತಿಭಟನೆಯನ್ನು ಮಾಡಬೇಕು, ಸಿ ಬಿ ಟಿ ಮೇಲೆ ಒತ್ತಡ ಹೇರಬೇಕು, ಸಿ ಬಿ ಟಿನಲ್ಲಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆದರೆ ದುರದ ದುರದೃಷ್ಟವಶಾತ್ ಸಿ ಬಿ ಟಿ ಸಭೆಯನ್ನ ಬೆಂಗಳೂರಿನಿಂದ ನವದೆಹಲಿಗೆ ಶಿಫ್ಟ್ ಮಾಡಿದ್ದಾರೆ. ನವದೆಹಲಿಗೆ ಯಾಕೆ ಶಿಫ್ಟ್ ಮಾಡಿದ್ದಾರೆ? ಯಾಕೆ ಅಂತ ಅಂದ್ರೆ ಬೆಂಗಳೂರಲ್ಲಿ ಈಗ ನಮ್ಮ ಒಂದು ಮೊದಲೇನೆ ನಾವು ಅನೌನ್ಸ್ ಮಾಡಿದ್ದು, ಲಾಲ್ಬಾಗ್ ಸಭೆಯಲ್ಲಿ ಮತ್ತೆ ಪ್ರತಿಭಟನಾ ಸಭೆಯಲ್ಲಿ ಹೇಳಿದ್ದು, ಅಜೆಂಡಾದಲ್ಲಿ ಏನಾದ್ರೂ ಇ ಪಿ ಎಸ್ ನಿವೃತ್ತರ ಒಂದು ಮೂಲಭೂತ ಬೇಡಿಕೆ ಏಳು ಸಾವಿರದ ಐನೂರು ರೂಪಾಯಿ ಏನಾದ್ರು ಪ್ರಸ್ತಾವನೆ ಬರಲಿಲ್ಲ ಅಂತ ಅಂದ್ರೆ ಎಲ್ಲಿ ಸಿ ಬಿ ಟಿ ನಡೆಯುತ್ತೆ ಅಲ್ಲಿಗೆ ನಾವು ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಿದ್ದು. ಆ ಒಂದು ಭಯಕ್ಕೆ ಅವರು ಎದುರಿ ಓಡಿ ನವದೆಹಲಿಗೆ ಹೋಗಿದ್ದಾರೆ. ನವದೆಹಲಿನಲ್ಲಿ ಹದಿಮೂರನೇ ತಾರೀಕು ಸಿ ಬಿ ಟಿ ಸಭೆ ಬರ್ತಾ ಇದೆ. ಆದ್ರೆ ನವದೆಹಲಿಗೆ ಹೋದ್ರು ನಾವು ಬಿಡಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ಪ್ರಸ್ತಾವನೆಯನ್ನ ಸಿ ಬಿ ಟಿ ಸಭೆಯಲ್ಲಿ ಅವರು ಮಂಡಿಸ್ಬೇಕು, ನಮ್ಮ ಬೇಡಿಕೆಯನ್ನ ಈಡೇರಿಸಬೇಕು. ಸರ್ವೋಚ್ಚ ನ್ಯಾಯಾಲಯದ ಎರಡು ಪ್ರಮುಖ ತೀರ್ಪುಗಳಿದಾವೆ, ಒಂದು ಆರ್ ಸಿ ಗುಪ್ತಾ, ಇನ್ನೊಂದು ಸುನೀಲ್ ಕುಮಾರ್ ಪ್ರಕರಣ. ಈ ಎರಡು ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಅವರು ಹೈಯರ್ ಪೆನ್ಷನ್ ಅನ್ನ ಈ ಒಂದು ಸಿ ಬಿ ಟಿ ಸಭೆಯಲ್ಲಿ ಅವರು ಫಿಕ್ಸ್ ಮಾಡಬೇಕು. ಒಂದು ವೇಳೆ ಯಾವುದೇ ಕಾರಣದಿಂದಲೇ ಏನಾದ್ರು ಅವ್ರೇನಾದ್ರು ತಪ್ಪಿಸ್ಕೊಂಡೇ ಆದ್ರೆ ನಾವು ಇದೇ ಫ್ರೀಡಂ ಪಾರ್ಕ್ ನಲ್ಲಿ ಪೊಲೀಸ್ನರ ಅನುಮತಿ ಪಡೆದು ಅಮರನಾಥ ಉಪವಾಸನ ಕೈಗೊಳ್ತೇವೆ. ಅಮರನಾಥ ಉಪವಾಸ ಮಾಡ್ಲಿಕ್ಕೆ ಯಾರ್ಯಾರು ಸಿದ್ಧ ಇದ್ದಾರೆ ಕೈ ಎತ್ತಿ.
ತುಂಬಾ ಸಂತೋಷ, ಧನ್ಯವಾದಗಳು ಸ್ನೇಹಿತರೆ. ಈ ಒಂದು ಹೋರಾಟ ಅಂತಿಮ ಗುರಿ ತಲುಪುವವರೆಗೂ ನಾವು ವಿರಮಿಸಲ್ಲ. ಯಾವುದೇ ಕಾರಣದಲ್ಲೂ ನಾವು ನಮ್ಮ ಹೋರಾಟವನ್ನ ಕೈ ನಿಲ್ಲಿಸಲ್ಲ ಸ್ನೇಹಿತರೆ. ನಮ್ಮ ಹೋರಾಟ ಶ್ರೀ ಅಶೋಕ್ ರಾವತ್ರವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾಕೆ ಅಂತಂದ್ರೆ ಶ್ರೀ ಅಶೋಕ್ ರಾವತ್ರವರ ಬಗ್ಗೆ ಒಂದೆರಡು ಮಾತನ್ನ ಹೇಳಲೇಬೇಕು ನಾನು. ಅತ್ಯಂತ ಮಹಾನ್ ನಾಯಕರು ಅವರು, ಸಂಭಾವಿತರು, ಮತ್ತೆ ಒಂದು ಒಂದು ಸಂಘಟನೆಯನ್ನ ದೇಶಾದ್ಯಂತ ಸ್ಥಾಪನೆ ಮಾಡಿ ಒಂದು ನಿವೃತ್ತರ ಒಂದು ಬದುಕಿಗಾಗಿ ಆಶಾಕಿರಣವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಅಂತ ನಾಯಕರನ್ನ ನಾವು ಇವತ್ತಿನ ಒಂದು ಸಭೆಯಲ್ಲಿ ಸ್ಮರಿಸಲಿಲ್ಲ ಅಂದ್ರೆ ತಪ್ಪಾಗುತ್ತೆ ಸ್ನೇಹಿತರೆ. ಅಶೋಕ್ ರಾವತ್ ಏನೇ ಹಾಕೊಳ್ಳಿ, is great. ಸ್ನೇಹಿತರೆ, ನಮ್ಮ ಮುಂದಿನ ಹೋರಾಟ ಅಶೋಕ್ ರಾವತ್ರವರ ನಮ್ಮ ಒಂದು ನಾಯಕರು, ಅವರ ನಾಯಕತ್ವದಲ್ಲಿ ನಾವು ಹೋರಾಟ ಮಾಡ್ತೀವಿ. ನಮಗೆ ಅಂತ ನಾಯಕ ಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಹೋರಾಟದಲ್ಲಿ ತಾವು ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿ ಸಕ್ರಿಯವಾಗಿ ಭಾಗವಹಿಸಬೇಕು. ಯಾಕೆ ಅಂತ ಅಂದ್ರೆ ಶಕ್ತಿ ಶಕ್ತಿ ಪ್ರದರ್ಶನ ಮಾಡ್ಲಿಲ್ಲ ಅಂತ ಅಂದ್ರೆ ಇವತ್ತು ಯಾವುದೋ ತಾಯಿ ಕೂಡ ಮಗುವಿಗೆ ಹಾಲು ಕುಡಿಸಲ್ಲ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ ಸ್ನೇಹಿತರೆ. ನಮ್ಮ ಶಕ್ತಿ ಪ್ರದರ್ಶನದ ಮೂಲಕ ನಾವು ಸರ್ಕಾರದ ಗಮನ ಸೆಳೆಯಬೇಕು.